ಹ್ಞೂ ಹ್ಞೂ ಶೋಭಕರ, ಶೋಭಕರ. ಯಾವಕ್ಕೆಪ್ಪ? ಇನ್ಯಾವಕ್ಕಿರ್ತಾಳ ಈಕೆ? ಮನೆ ಓನರ ಇರ್ಬೇಕು. ಎದಕ್ಕೆ ಬಂದು ಅಟಕಾಯಿ ಶೆಳೆ ಏನ? ನಾನಾರ ಬೆಳ್ಳುಳ್ಳಿನೂ ಕೊಟ್ಟಿಲ್ಲ. ಕೇಳ್ತಂತಡಿ. ಅಲ್ಲ, ನೀವಾ? ನಾ ಬೆಳ್ಳುಳ್ಳಿ ಜಜ್ಜಿಲ್ಲ, ಗಾಡ್ಯಾಗ ಮಳಿನೂ ಬಡ್ದಿಲ್ಲ, ಮತ್ತು ಲೈಟು ಟೈಮ್ ಸರಿ ಬಂದ್ ಮಾಡೀನಿ. ಮತ್ತೇನು? ಹಾಂ, ಅಂಗಳ ಬಗಲ ಕಸ ಹೊಡೆದು ನೀರು ಹಾಕೀನಿ. ಮತ್ತೇನು? ಮತ್ತೇನಾರ ನಿಮ್ಮ ರೂಲ್ಸು? ಅಲ್ಲ, ಒಂದು ವರ್ಷಕ್ಕೆ ನೀವು ಬಾಡಿಗೆ ಹೆಚ್ಚಿಗೆ ಮಾಡ್ತಾನೆ ಇದು, ಈಗ ಹೆಚ್ಚಿಗೆ ಮಾಡಕತ್ತೀರಾ? ಅಲ್ಲ, ಅಷ್ಟಕ್ಕೂ ತಾರೀಕು ಎಷ್ಟು ಇವತ್ತು? ತಾರೀಕು 16, ಇನ್ನು 1ನೇ ತಾರೀಕು ಬಂದಿಲ್ಲ. ಏನು ಲೆಕ್ಕನ ಅರಿವಲ್ತು ನೀವು ಇಲ್ಲಿಗೆ ಮ್ಯಾಗ? ಅಯ್ಯೋ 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 ಶೋಭಕಾರ, ಒಂದು ಮಾತಿಗೆ ಎಷ್ಟು ಪ್ರಶ್ನೆ ಕೇಳ್ತೀರ್ರಿ? ಹಾಂ, ಏನಿಲ್ಲಪ್ಪ, ಏನಿಲ್ಲ. ನನ್ನ ಗಂಡ ಒಂದಿಟ್ಟು ಒಗ್ಗರಣೆ ಅನ್ನ ಮಾಡ ಅಂದ. ಆ ಸುಡ್ಗಾಡ್ ಮಾಡ್ಬೇಕಂದಾಗ ಲಕ್ಷ್ಯ ಆಗಂಗಿಲ್ಲ, ತರ್ಬೇಕಂದ ಐಟಮ್ ತರಕ್ಕಾಗಂಗಿಲ್ಲ. ಹಂಗಾಗಿ ಟಮಾಟಿ ಬಿಟ್ಟೆ ಬಂದೇನಿ. ಒಂದೆರಡು ಟಮಾಟಿ ಇದ್ರೆ ಕೊಡ್ತೀರ ಒಟ್ಟು? ಹ್ಞೂ, ಟಮಾಟೆ. ಹ್ಞೂ, ಅದಾವನ್ರಿ. ನಾನು ನಿನ್ನೆ ತರ್ಬೇಕಂತ ಎರಡು ಸಲ ಹೋಗೇನಿ, ಮತ್ತು ಏನೇನೋ ಬೇರೆ ಕೆಲಸದಾಗ ಬಿಟ್ಟೆ ಬಂದಿದ್ದು. ಹ್ಞೂ, ಮಳ್ಳಿ ತರ್ಬೇಕಂತ ಹೋದ್ಲಂತೆ, ಬಿಟ್ಟು ಬಂದ್ಲಂತೆ. ಏನು ನಾಟಕ ಮಾಡ್ತಾಳ ಏನು? ಅದಾವು ಟಮಾಟೆ ಎರಡ ಕೊಡ್ತೇನೆ ತಡ್ರಿ. ಕೊಡಕ್ಕೆಲ್ಲ ಒಂಚೂರು ದೊಡ್ಡವೇ ಕೊಟ್ಬಿಡ್ರಿ, ತೀರಾ ಸಣ್ಣವಾದ್ರೆ ಅನ್ನಕ್ಕೆ ಸಾಲಲ್ಲ. ನನ್ನ ಗಂಡಗೆ ಟಮಾಟಿ ಇಲ್ಲ ಅಂದ್ರೆ ಸೇರಂಗಿ ಇಲ್ಲ ನೋಡ್ರಿ. ಅದಕ್ಕೆ ಕೊಡಕ್ಕೆಲ್ಲ ಒಂಚೂರು ದೊಡ್ಡವೇ ಕೊಟ್ಬಿಡ್ರಿ. ಹಾಂ ಹಾಂ ಹಾಂ, ಕೊಡ್ತೇನೆ. ಅಯ್ಯೋ, ಒಲಿ ಮೇಲೆ ಹಾಲು ಇಟ್ಟೇನ್ರಿ. ತಡಿ ತಡಿ, ಒಂದೇ ನಿಮಿಷ. ನೀವು ಟಮಾಟಿ ತೊಗೊಂಬರ್ರಿ, ನಾನು ನನ್ನ ಮಗಳು ಕಳಿಸ್ತೀನಿ. ಅಯ್ಯೋ ದೇವ್ರೆ, ಮಳ್ಳಿ ದೊಡ್ಡವೇ ಕೊಡ್ಬೇಕಂತ, ದೊಡ್ಡ ಏನು ಕುಂಬಳಕಾಯಿ ಅಂತ ಕೊಡ್ಬೇಕನ? ಟಮಾಟೆ ಹಣ್ಣು ಟಮಾಟೆ ಹಣ್ಣು ಇದ್ದಂಗೆ ಇರ್ತಾವೆ. ಅಲ್ಲ, ಬೆಂಡ್ಲಿ ಬಾಡಿಗೆ ಕೊಡೋದು ಹಾಂ 1ನೇ ತಾರೀಕು ಕೊಡ್ಬೇಕಂತಾಳೆ. ಒಂದು ಬೆಳ್ಳುಳ್ಳಿ ಜಜ್ಜಿಬೇಡ್ರಿ, ಗೋಡೆ ಮಳಿ ಬಡಿಬೇಡ್ರಿ, ಇಷ್ಟೊತ್ತನ ಲೈಟ್ ಹಚ್ಚಬೇಡ್ರಿ, ಅಂಗಳ ಬಗಲ ಕಸ ಹೊಡೆದು ನೀರು ಹಾಕ್ರಿ, ಇವೆಲ್ಲ ಕಂಡೀಷನ್ ಮಾಡಕ್ಕೆ ಗೊತ್ತಾಕತಿ. ಎಷ್ಟು ಸೊಕ್ಕಿರ್ಬೇಕು ಈಕಿಗೆ. ಹೆಂಗಾರ ಮಾಡಿಕಿಗೆ ಕೊಡೋದೊಂದು ತಪ್ಪಿಸ್ಬೇಕಲ್ಲ. ಬಳ್ಳ ಹಾಳಾಗೋಗ್ಲಿ. ಮತ್ತೆ ಕೊಡಲಿಲ್ಲ ಅಂದ್ರೆ ಈಗ ಒಂದು 10 ಕಂಡೀಷನ್ ಹಾಕ್ಯಾಳ, ನಾಳೆ 20 ಕಂಡೀಷನ್ ಹಾಕಿಕ್ಯಾಳ. ಹೆಂಗಾರ ಟಮಾಟೆ ಉಳ್ಳಾಗಡ್ಡೆ ಏನೋ ಕೊಟ್ಟು ಕೊಟ್ಟಿಕಿನ್ ಪಟಾಯಿಸ್ಬೇಕಪ್ಪ. ನಮಗೆ ಈಗ ಸದ್ಯಕ್ಕೆ ಬೇರೆ ಕಡೆ ದಿಕ್ಕಿಲ್ಲಲ್ಲ, ಮನೆ ಎಲ್ಲ ಅದಕ್ಕೂ ಹೊಂದೈತಿ. ಅಮ್ಮ ಅಮ್ಮ, ಏ ಇದೇನಿದು? ಮ್ಯಾಳಿಗೆ ಹತ್ತಿ ಬಂದಾರಲ್ಲ ಭಿಕ್ಷುಕ್ರು. ಯಾವ ತಾಯಿ, ಅಡಿಗೆ ಆಗಿಲ್ಲ, ಒಳಗೆ ಬರಕತ್ತೀನಿ ಹಂಗ ಅಲ್ಲಿ ನಿಂದ್ರೆ ಅಡಿ. ಅಯ್ಯ, ನೀ ಯಾರವಾ ನೀನು? ಅಮ್ಮ, ನಾ ಭಿಕ್ಷುಕರಲ್ಲ, ಈ ಮನೆ ಓನರ್ ಅದಾರಲ್ಲ ಅವ್ರ ಮಗಳು ಟೊಮೆಟೊ ಹೇಳಿದ್ರಂತೆ. ಓ ಹೌದನವ? ಹ್ಞೂ, ತಡಿವ, ಕುಂದ್ರ ಕೊಡ್ತೇನೆ. ಅಂದಂಗೆ ನೀ ನಾ ಬಂದಾಗಿಂದ, ನಾ ಬಂದ 4 ದಿನ ಅಥವಾ ಈ ಮನೆಗೆ ಒಟ್ಟ ಕಂಡಿಲ್ಲಲ್ಲ ಹುಡುಗಿ ನೀನು. ಅದು ಅಮ್ಮ, ನಾ ಮ್ಯಾಲೆ ಬಂದಿಲ್ಲ ಅಷ್ಟೇ. ಆಮೇಲೆ ಸ್ವಲ್ಪ ಹೊರಗೆ ಹೋಗಿದ್ದೆ ಊರ ಮೇಲೆ, ಹಾಗಾಗಿ ಬರೋಕ್ಕಾಗಿಲ್ಲ. ನಿನ್ನೆ ಬರೋದು ಬಂದಿದ್ದು ನಾನು. ಹೌದನ್ವಾ? ಹ್ಞೂ, ಎಷ್ಟು ವಯಸ್ಸು? ಆ ಹುಡುಗಿ ವಯಸ್ಸು ಕೇಳಬಾರ್ದಂತಾರಮ್ಮ, ಒಟ್ಟು ಮದುವೆ ವಯಸ್ಸಂತೂ ಆಗೈತಿ. ಹ್ಞೂ ಹ್ಞೂ, ಆಗಲಿ ಬಿಡವ, ಆಗಲಿ. ಮತ್ತೆ ಇದು ಓದಿಯನ ಭಾಳ? ಏನು ಕಾಲೇಜ್ ಹೋಗ್ತೀರವ ಏನು ಮನ್ಯಾಗಿರ್ತೀಯ? ನಾನಮ್ಮ ಕಾಲೇಜಿಗೆ ಹೋಗಿದ್ದೆ, ಈ ವರ್ಷ ಮುಗ್ದೈತಮ್ಮ. ಕಾಲೇಜೆಲ್ಲ ಏನಿಲ್ಲ, ನಮ್ಮ ಮನೆಗೆ ಅದೀನಿ ಈಗ. ಯಾವ್ದಾರ ಜಾಬ್ ಹುಡುಕ್ಬೇಕಂದೆ, ಅಷ್ಟೊತ್ತಿಗೆ ನಮ್ಮವ್ವ ಮದುವೆ ಮಾಡ್ತೇನೆ ಅಂದ್ರಲ್ಲ, ಸರಿ ಅಂತ ಸುಮ್ಮನಾದೆ. ಗಂಡು ಹುಡುಕ್ತಾ ಇದಾರೆ, ಇನ್ನೂ ಯಾರೂ ಸಿಕ್ಕಿಲ್ಲ. ಹೌದನ್ವಾ? ಹ್ಞೂ ಹ್ಞೂ, ಆಗಲಿ ಆಗಲಿ. ಸರಿ, ತಡಿ ಕೊಡ್ತೇನೆ. ಬರುವ ಕೊಡ್ತೀನಿ, ಹೋಗುವಂತೆ.
ಸರಿ ಅಮ್ಮ, ನಾ ಬರ್ತೇನೆ. ಅಬಾ ಅಬಾ ಅಬಾ, ಮದ್ವೆ ವಯಸ್ಸಕ್ಕೆ ಬಂದಿರಕ್ಕೆ ಅದಾಳಲ್ಲ ಮಗಳು. ಏನೋ ತಲ್ಯಾಗ ಹೊಸ ಯೋಚನೆ ಬರಾಕತ್ತಲ್ಲ, ಸರಿನೋ ತಪ್ಪು ಗೊತ್ತಾಗ್ವಲ್ತು. ಸರಿನೇ ಇರ್ತೈತಿ ಅಂದಲೇ ನನಗೆ ಯೋಚನೆ ಬಂದೈತಿ. ಯಾಕೆ ನನ್ನ ಮಗನ್ನ ಈ ಹುಡುಗಿನ ಇಬ್ಬರನ್ನ ಗಂಟು ಹಾಕ್ಬಾರ್ದ? ಸ್ವಂತ ಮನೆ ಐತಿ, ನಮ್ಮ ಕೆಳಗಿನ ಮನೆ ಐತಿ, ದೊಡ್ಡ ಮ್ಯಾಗಿನ ಮನೆ ಐತಿ, ಮೂರು ಅಂತಸ್ತಿನ ಬಿಲ್ಡಿಂಗ್. ಒಬ್ಬಾಕಿ ಮಗಳ ಏನು ಗಂಡು ಮಗ ಅದನ್ನ ತಿಳ್ಕೊಬೇಕಲ್ಲ. ಹೆಂಗಾರ ಮಾಡಿ ನನ್ನ ಮಗ್ಗ ಕಟ್ಟಿದ್ರೆ ಸ್ವಂತ ಮನೆ ಆಗ್ಬಿಡ್ತೈತಿ. ಆಕಿ ಗಂಡು ಬೇಡ ಗಂಡು ಬೇಡ ಅಂತೇಳಿ ನಾಟಕ ಮಾಡ್ತಾಳಲ್ಲ, ಬಿಟ್ರು ಬಿಡ್ವಾಳಾಕ. ನನ್ನ ಮಗ್ಗನ್ ಚಲೋ ಆಸರೆನ ಸಿಕ್ಕಂಗ ಆತ. ಹುಡುಗಿ ಚಂದ ಐತಿ, ಹೆಂಗಾರ ಮಾಡಿ ನನ್ನ ಮಗ್ಗ ಹುಡುಗಿಗೆ ಗಂಟು ಹಾಕ್ಬಿಡ್ಬೇಕು. ಅಯ್ಯಯ್ಯೋ, ನಮ್ಮ ಸಂಬಂಧಕ್ಕೆ ಏನು ಕೊಡಲ್ಲಕಿ ಬಿತ್ರಿ. ನನ್ನ ಮಗ ಆ ಹುಡುಗಿ ಪ್ರೀತಿ ಮಾಡಂಗೆ ಹೆಂಗಾರ ಮಾಡ್ಬೇಕು. ಮಾಡಿ ಅವಾಗ ಈ ಸೊಸೆಗೆ ಬುದ್ಧಿ ಕಲಿಸ್ತೇನೆ ನೋಡು. ಬಂಗಾರದಂತ ನನ್ನ ಮಗನ ಬಿಟ್ಕೊಟ್ಟು ಕುಂತಾಳಲ್ಲ, ನನ್ನ ಮಗನ ಜೀವನ ಏನು ಅತಂತ್ರ ಆಕತ್ತಂತ ತಿಳ್ಕೊಂಡಾಳ ಏನು? ಅತಂತ್ರಲ್ಲೇ ತಂತ್ರ ಮಾಡಿ ನನ್ನ ಮಗನ್ನ ನನ್ನ ಬಂಗಾರದಂಗೆ ಇಟ್ಟೇ ಇಡ್ತೀನಿ, ನೋಡ್ತಾ ಇರ್ಲಿಕ್ಕೆ. ಅದೇ ಈಗ ಹೇಳಿದ್ನಲ್ಲ, ಇಂಥದ ದಂಧೆ ಮಾಡ್ಬೇಕಂತ ಮಾಡೇವಿ. ಅಲ್ಲಿ ಮಠದ ಮುಂದೆ ಜೀಪ್ ರೌಂಡ್ ಓಡಿಸೋದು ಮಾಡೋದು ಮಾಡ್ಬೇಕಂತ ಮಾಡೇವಿ. ಇದೇನಪ್ಪ ನನ್ನ ಅಂಗಡಿ ಹಿಡಿತೀನಿ ಅಂದವ್ರು ಕಡೆ ಹಿಡಿಯಲ್ಲ ಅಂದು ಈಗ ನನ್ನ ಕಡೆನ ರೊಕ್ಕ ಕೇಳ್ತಾರಂತ ಏನು ಅನ್ಕೋಬೇಡ.
ಎಲ್ಲಿ ಬಿಡ ಗಿರ್ಜಕ್ಕ, ಯಾಕೆ ತಲೆ ಕೆಡ್ಸ್ಕೊತೀನಿ? ನಾ ರೊಕ್ಕ ಕೊಡ್ತೇನೆ. ಏನು 10,000 ರೂಪಾಯಿ ಹೌದಿಲ್ಲ? ಕೊಡ್ತೇನೆ, ಹೋಗಿ ತೊಗೊಂಬ. ಏನು ಬೇಕು ಹೋಗಿ ತೊಗೊಂಬ, ತಂದು ಮಾಡ್ಕೊರಿ. ಚಲೋ ಆತು ತಗೋ, ಒಳ್ಳೇದಾಗ್ಬೇಕು ನೋಡಿ ಗಿರ್ಜಕ್ಕ, ಎಲ್ಲರಿಗೂ ಒಳ್ಳೇದಾಗ್ಬೇಕು. ನನಗೇನು ತಂದೆ ತಾಯಿ ಇರೋದೊಂದು ಹೆಂಡ್ತಿ ಬಂಗಾರದಂಗೆ ಸಿಕ್ಕತಿ, ಒಂದು ಜೀವನ ರೂಪಿಸ್ಕೊಳಕ್ಕೆ ದಾರಿ ತೋರಿಸ್ತಾಳ, ಒಳ್ಳೇದು ಕೆಟ್ಟದ್ದು ಅಂತ ಹೇಳ್ತಾಳ, ರೊಕ್ಕ ಜೀವನ ಎಲ್ಲ ಚಂದಾಗಿ ಕೂಡ್ಸಿಡ್ತಾಳ. ಬೇರೆ ಏನು ಚಿಂತಿಲ್ಲ ನೋಡಿ ಗಿರ್ಜಕ್ಕ ನನಗೆ. ನೀ ತಲೆ ಕೆಡಿಸ್ಕೊಬೇಡ, ರೊಕ್ಕದಲ್ಲಿ 10,000 ರೂಪಾಯಿ ಕೊಡ್ತೇನೆ. ಏನು?
ಬಡ್ಡಿ ಬಾಚಿ ಎಷ್ಟಂತ ಹೇಳ, ಕೊಡ್ತೀನಿ.
ಬಡ್ಡಿ 3 ರೂಪಾಯ್ದಂಗೆ ಗಿರ್ಜಕ್ಕ. ರೊಕ್ಕ ಕೊಡ್ತೇನೆ ಅಂದ ಮಾತ್ರಕ್ಕೆ ನಾ ಹಂಗೆ ಕೊಡೋದಿಲ್ಲ, ಯಾಕಂದ್ರೆ ನಾನು ಜೀವನ ಕಟ್ಕೋಬೇಕು ಗಿರ್ಜಕ್ಕ. ಜಾಗ ತೊಗೊಂಡೆ, ನಿಮ್ಮ ಮನೆ ಕಟ್ಕೋಬೇಕು. ನಾನೇನು ಇದ್ದಂಥವಲ್ಲ ಬಿಡಪ್ಪ, ನನ್ನ ಕಡೆನೂ ರೊಕ್ಕ ಬೇಕಾದಂಗೆ ಐತಿ, ಬಡ್ಡಿಗೆ ಬಿಡ್ತಾನ ಅಂತಂದ್ರೆ ಒಂದು ಮಾತು. ನನ್ನ ಕಡೆನೂ ಏನೂ ಇಲ್ಲ ಗಿರ್ಜಕ್ಕ, ಕಷ್ಟಪಟ್ಟು ದುಡಿಬೇಕು, ತಿನ್ಬೇಕು, ಮನೆ ಮಠ ಕಟ್ಕೋಬೇಕಂತ ಆಸೆ ಐತಿ, ಮನೆ ಒಂದು ಕಟ್ಕೊಳ್ಳೋದು ಐತಿ ಈಗ. ಅದೊಂದು ಆದ್ರೆ ನನ್ನ ಜೀವನದಾಗ ಮತ್ತೇನಿಲ್ಲ ನೋಡು. ನನ್ನ ಹೆಂಡತಿ ಆಸೆನೂ ಅದೇ. ಅದಕ್ಕೆ 3 ರೂಪಾಯ್ದಂಗೆ ನೋಡಿ, ಎಷ್ಟು ದಿನಕ್ಕೆ ಕೊಡ್ತೀಯ ಕೊಡು, ಒಟ್ಟು 10,000 ರೂಪಾಯಿ ಕೊಡೋ ಮಟ್ಟ ಬಡ್ಡಿ ಇಷ್ಟ ಐತಿ, ಕೊಟ್ಟು ಮುಟ್ಟಿಸ್ ಒಟ್ಟು.
3 ರೂಪಾಯಿ ಭಾಳ ಆತ್ಲೆ, ಒಂದು 2 ರೂಪಾಯಿ ಮಾಡ್ಕೊ.
ಅಯ್ಯಯ್ಯ ಗಿರ್ಜಕ್ಕ, 2 ರೂಪಾಯಿ ಬ್ಯಾಂಕಿನ ಬಡ್ಡಿನೂ ಆಗೋದಿಲ್ಲ, 3 ರೂಪಾಯಿನ 3 ರೂಪಾಯಿ.
ಆಗ್ಲಪ್ಪ, 3 ರೂಪಾಯಿನ ಕೊಡು ಹೋಲಿ. ಈಗ ನಮ್ದು ಅನು ಆಪತ್ತು ಐತಿ, ಏನು ಮಾಡೋಕ್ಕಾಗಲ್ಲ. ಬೇಡ ಅಂತಂದ್ರೆ ಬಿಟ್ಕೊಂತ್ರೆ ಮತ್ತೆ ಎಲ್ಲಿ ಹುಡ್ಕೊಂತ ಹೋಗಕ್ಕಾಗಲ್ಲ. ಈಗ ನೀನು ಕೊಡ್ಬೇಕು ನಮಗೆ, ಕೊಡು ಹೋಲಿ.
ಆಯ್ತು, ನೀ ಮೊದ್ಲ ಹೇಳಿದ್ದಂದ್ರೆ 10,000 ರೂಪಾಯಿ ಹಿಡ್ಕೊಂಡ ಬರ್ತಿದ್ದೆ. ನೀನು ಮೊದ್ಲ ಹೇಳಲಿಲ್ಲ. ನಾನು 10,000 ರೂಪಾಯಿನ ಆಮೇಲೆ ಬಂದು ನಿಮ್ಮ ಮನೆಗೆ ಕೊಡ್ತೇನೆ ತಗೋ, ಮನ್ಯಾಗ ಐತಿ ರೊಕ್ಕ, ನನ್ನ ಹೆಂಡತಿ ಕಡೆ ಐತಿ.
ಹ್ಞೂ ಆತಪ್ಪ, ಹಂಗ ಮಾಡು. ನೋಡಮಾಸಿ, ನೀ ಕೊಡ್ತಿ ಅಂತ ಎಲ್ಲಿ ಕೇಳೋದಿಲ್ಲ. ಮತ್ತೆ ನಿನ್ನ ನಂಬ್ಕೊಂಡೆ ನೀನು ಇವತ್ತ ಗಾಡಿ ತರಕ್ಕೆ ಹೋಗೋರದೇ ನಾವು. ಈಗ ಒಂದು ತಾಸನೇ ನಿಮ್ಮ ಮನೆ ಕಡೆ ಬಂದ ಬಿಡ್ತೀನಿ, ಕೊಟ್ಟ ಬಿಡು ರೊಕ್ಕನ, ಕೊಟ್ಟ ಬಿಡು. ಇವತ್ತು ತಂದ ಬಿಡ್ತೇನೆ. ನಾಳೆ ಹೆಂಗಿದ್ರು ಸೋಮವಾರ ಐತಿ, ಅಲ್ಲ ಇವತ್ತು ಸೋಮವಾರ ಹೌದು, ಚಾಲು ಮಾಡಿಸೇ ಬಿಡ್ತೇನೆ ನನ್ನ ಗಂಡನ ಕಡೆ ನೌಕರಿ. ಏನು ಎಟ್ಟಕತೆ ಆಗಲಿ, ಅಜ್ಜಿಗೆ ಹೋಗಿ ನಮಸ್ಕಾರ ಮಾಡಿ ಒಂದು ಅಜ್ಜಗ ಮೊದಲಾಗಿದ್ದೆ ಬೋಣಿ ಎಲ್ಲ ಅಭಿಷೇಕಕ್ಕೆ ಬರೆಸಿ ಏನು ಹೊಸ ದಂಧೆ ಶುರುನ ಮಾಡಿಬಿಡ್ತೀನಿ. ಅಜ್ಜ ನಮ್ಮನ್ನ ಕೈ ಬಿಡೋದಲ್ಲ, ನನಗೆ ಆ ನಂಬಿಕೆ ಐತಿ. ಮೊದಲು ನನಗೆ ನೀ ರೊಕ್ಕ ಕೊಡು ಬಾ.
ಹ್ಞೂ, ಆಗ್ಲಿ ಬಾರ ಗಿರ್ಜಕ್ಕ ಬಾ, ನಿನಗೂ ಮತ್ತೆ ಪುರ್ಸತ್ತಿಲ್ಲಂತಿ ಬಾಬಾ. ಯಾಕ ಹಂಗಾರ ಅಕ್ಕ ರೊಕ್ಕ ಕೇಳಾಳ, ಕೊಟ್ಟು ನಾ ನನ್ನ ಕೆಲ್ಸಕ್ಕೆ ಹೋಕ್ಕೇನ್ ತಗೋ.
ಆಯ್ತಪ್ಪ, ಹಂಗ ಮಾಡ. ಏನ್ಲ ಮಾಸಿ, ಅಲ್ಲ ವಯಸ್ಸಾದ ಮುದುಕಿ ಬರ್ತಾನಿ ಶಾಂತವನ್ ಮನಿ ಕಡೆ ಅನ್ನೋದು ಗೊತ್ತೈತಿ, ಗೊತ್ತಿದ್ದು ಅಲ್ಲ ಒಂದ್ ಈಟರ ಒಂದ್ ನಾಲ್ಕು ಪಾನಿಪುರಿ ಹಿಡ್ಕೊಂಡು ಬರೋದಿಲ್ಲಲ್ಲ ಬಾಡೆ, ಕೈ ಅಲ್ಲಾಡ್ಸ್ಕೊಂತ ಹಂಗ ಬರ್ತಿ.
ಅಯ್ಯೋ ನನ್ಗೇನು ಗೊತ್ತ ಬೇ ನೀ ತಿಂತಿ ಅಂತೇಳಿ.
ಮುಕ್ಳೆ ಜೋಕ್ಮಾರ್ ಜೋಳ ಹೊರವನ ಕೋಳಿ ಕುಂಟ್ಲೆ ನಾ ತಿನ್ನೋದು ಗೊತ್ತಿಲ್ಲ ನಿನಗೆ? ನಾನಾರ ಎಂತ ಜೀವದೇನೆ ಒಕ್ರ ಮ್ಯಾಗ ಒಟ್ಟು ನನಗೂ ತರಬಾರ್ದನ್ಲ, ಹಂಗ ಬರ್ತಿ ಸುಟ್ಕ ಸೀರೆ ಇಟ್ಕೊಂಡು.
ಆಯ್ತು ಬಿಡವ, ಏನು ನಿಂಗೆ ಪಾನಿಪುರಿ ಬೇಕೋದಿಲ್ಲ, ಗಿರ್ಜಕ್ಕನ ಕೈಯಾಗ ಹೊಳ್ಳಿ ಕೊಟ್ಟು ಕಳಿಸ್ತೀನಿ. ಆಕಿ ಅಕ್ಕ ಗಿರ್ಜಕ್ಕ ಅಮ್ಮಗ ಕೊಟ್ಟು ನೀವು ಹೋಗುವ ನಿಮ್ಮ ಮನೆಗೆ.
ಅಯ್ಯೇ ಈ ಬಿಡಾಡಿ ಕಡೆ ಕೊಟ್ಟು ಕಳ್ಸ್ಬಿಡ್ಲಾ ಬಡೆ, ನೀ ಒಂದ್ ಎಂಟು ಕೊಟ್ಟು ಕಳ್ಸಿದ್ದೆ ಅಂದ್ರೆ ನಾಲ್ಕಲ್ಲೇ ದಾರ್ಯಾಗ ತಿಂದಿರ್ತಾಳ ಆಕಿ. ಅದಕ್ಕೆ ನನಗೆ ಬಂದ್ ಮುಟ್ಟೋದು ನಾಲ್ಕು, ಆದ್ರಾಗ ನಾನು ಸೊಸಿ ಆಡ್ ತಿಂತಾಳ. ಅದಕ್ಕೆ ಬ್ಯಾಡಪ್ಪ, ನೀನೇ ಬಂದು ಕೊಡ್ಲಾ ಒಟ್ಟೆ. ಐ ನಿಂದುರ್ಗ ಹಾಯ್ಲಿ ಯವ್ವ ತಾಯಿ, ನೀನು ಪಾನಿಪುರಿ ಏನು ತಿನ್ನೋದಿಲ್ಲ, ಅದೇನ ಅಂತಾರಲ್ಲ ಗುರ್ತಕ್ಕೆ ಏನಾರ ತರ್ತೀನಿ ಇಲ್ಲಡ ಒಂದು ಬಾಂಡ್ ಪೇಪರ್ ತಗೋ ಅಮಾಸಿ, ಅದ್ರಾಗ ಎಷ್ಟು ಕೊಟ್ಟೇನಿ, ಯಾವ ಹೊತ್ತಿಗೆ ಕೊಟ್ಟೇನಿ, ಎದರಾಗ ಕೊಟ್ಟೇನಿ ಅನ್ನೋದೆಲ್ಲ ಬರೆದು ಸಹಿ ಮಾಡು. ಅದನ್ನೇ ಸೀದಾ ತಂದು ಬಾಂಡ್ ಪೇಪರ್ ಸಹಿತ ಆಕಿ ಕೈಯಾಗ ಕೊಡ್ತೇನೆ ಅಮ್ಮನ ಕೈಯಾಗ. ಮತ್ತೇನ್ಲ ಅಲ್ಲ ನಾಲ್ಕು ಪಾನಿಪುರಿ ತಿಂತಾರೆ ಬೇಕಂದ್ರೆ ಅಲ್ಲೇ 10,000 ರೂಪಾಯಿದಾಗ 5 ರೂಪಾಯಿ ಒಂದು 50 ರೂಪಾಯಿ ನೀನು ಕೊಟ್ಟು ತಿಂತೇನಿ ಬೇಕಂದ್ರೆ. ಅಲ್ಲ 50 ರೂಪಾಯಿ ಕೊಡೋದು ಯಾಕೆ, ಪುಕ್ಷಟಿ ಬೇಕಂದ್ರೆ ಕೊಡೋದಿಲ್ಲ ಅಂತ ಏನಿಲ್ಲ ನೀನು? ಹಾ ಹೌದಿಲ್ಲ, ಈ ಮುದುಕಿದಿಷ್ಟು ತಿಂಡಿ. ನೋಡ ಗಿರ್ಜಿ, ನಾನು ಪಾನಿಪುರಿ ಏನಾರ ತಿಂದವ್ರು ಹೊಟ್ಟೆ ಕಡಿಲ್ಲ ಅಂತೇಳಿ ನಾನು ಶಾಪ ಹಾಕಿರ್ತೇನೆ, ನೀ ಇದ್ರ ಮ್ಯಾಗ ನಿನ್ನ ಇಷ್ಟ. ಮತ್ತೆ ಈಗ ಹೇಳೇನೆ ಮತ್ತೆ ಹಾಂ ನೋಡಿ ವಿಚಾರ ಮಾಡಿ, ಹೊಟ್ಟೆ ಬಗ್ಗೆ ಯೋಚನೆ ಮಾಡಿ ಆಮ್ಯಾಗ ಮುಂದುವರಿ, ತಿನ್ಬೇಕ ತಿನ್ಬಾರ್ದು ಅಂತೇಳಿ. shantakka ಹೆಂಗೈತಿ? ಭಾರಿ ಐತ್ ಬಿಡವ. ಹಾ ನೋಡು ಈಟೈತಿದ್ ಗಾಡಿ ಎಟ್ಟದಕ್ಕ ಎಟ್ ಮುಡ್ತಾ ಗಿರ್ಜಿ? ಅವ 6,000ಕ್ಕೂ ಸಿಕ್ತಿದ್ವು. ನಾವೇ ಸ್ವಲ್ಪ ಕ್ವಾಲಿಟಿ ಚಲೋದಿರ್ಲಿ, ರಿಮೋಟ್ ಎಲ್ಲ ಸ್ವಲ್ಪ ತಾಳ್ಕಿ ಬರಲಿ, ಸ್ವಲ್ಪ ಚಲೋ ಕ್ವಾಲಿಟಿ ಕೊಡ್ರಿ ಅಂದಿದ್ದಕ್ಕೆ 10,000 ಮಟ ಆತ. ಒಟ್ಟು 11 ಹೇಳಿದ್ದ, ನಾವು ಲಾಸ್ಟ್ 9 ಕೇಳಿದ್ವಿ, 8 8 10 ಅನ್ಕೊಂತ ಕಡೆಗೆ 10 ಕೊಟ್ಟ. ಹೌದನ? ಮಸ್ತ್ ಐತ್ ಬಿಡುವ, ಅನಾಹುತ ಐತಿ. ದೊಡ್ಡವ್ರು ಕುಂದ್ರದು ಅಲ್ಲಿದೆ ಅವ. ಇದು ದೊಡ್ಡವ್ರು ಅಂತಂದ್ರು ಈಗ ಒಂದು 8 ವರ್ಷದ ಮಕ್ಕಳ ಮಟ್ಟ ಕುಂದ್ರಬೋದು ಅಷ್ಟೇ, ಅದ್ರ ಮ್ಯಾಗ ಕುಂದ್ರಕ್ ಆಗಲ್ಲ, ತಡ್ಕೊಳಲ್ಲ ಅವು ಗಾಲೆಲ್ಲ ಕೊಸ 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 ಅನ್ನಕ್ ನಿಂದಿರ್ತಾವ, ಕೊಯ ಕೊಯ ಅಂತೇಳಿ. ಆಕಾಶ ಅಂತಕ್ಕ, ಹಾ ನಿನಗೊಂದು ರೌಂಡ್ ಹೊಡಿ ಆಸೆ ಆಗೈತನ? ಏ ಭಾರಿ ಮಸ್ತ್ ಐತ್ಲೇ ಗಿರ್ಜಿ, ನನಗೊಂದು ರೌಂಡ್ ಹೊಡಿಬೇಕನ್ಸಕತ್ತೈತ್ ನೋಡ, ಆದ್ರೆ ನನಗೆ ಕುಂದ್ರಕ್ ಬರೋದಿಲ್ಲವ ಇದು. ನನ್ನ ಮಗ ಒಂದು ಇಂಥದ ತೊಗೊಂಡಿದ್ನಂದ್ರೆ ಭಾರಿ ಮಜಾ ಆಕಿತ್ತು. ಏನ್ ಮಾಡ್ಬೇಕು, ಹಣೆ ಬಾರ್ದಾಗ ಇಲ್ಲ ಅಷ್ಟೇ.
ನಾನು ಒಂದು ಇಂಥದ್ದು ತಗೋಬೇಕಂತ ಎಷ್ಟು ಆಸೆ ಪಟ್ಟಿದ್ದೆ, ಆಗ್ಲೇ ಇಲ್ಲ. ಹೋಗ್ಲಿ, ನನ್ನ ಮಗ್ ಒಂದು ಆಸೆ ಈಡೇರಿಸ್ದಂಗೆ ಆತು, ವ್ಯಾಪಾರ ಆತು, ಚಲೋ ಆತು. ಇಲ್ಲ ನನ್ನ ಮಗ್ಗ ಕೊಟ್ಬಿಡ್ತೇನೆ, ಅವನ ಆಡುವಲ್ಲಕ್ಕ.
ಹಂಗ ಅನ್ಕೋಬೇಡ ಮಲ್ಲೇಶಣ್ಣ, ಎಲ್ಲ ಒಳ್ಳೇದಕತಿ, ಸುಮ್ಮನಿರು. shantakka ಇವತ್ತ ಚಲೋ ದಿನ ಐತಿ, ಇವತ್ತಿಂದನೇ ಸ್ಟಾರ್ಟ್ ಮಾಡ್ಬಿಡ್ತೇವ. ಹಂಗಾರೆ ಬರ್ತೇವೆ shantakka, ಅಲ್ಲೇ ಮಠದ ಕಡೆ ನೀವು ಬರ್ರಿ shantakka, ಮತ್ತೆ ನಾವು ಬೇಕೇನು ಹೋಗುದು, ನೀವು ಬರ್ರಿ, ಅವತ್ತು ಪೂಜೆ ಮಾಡಿಸಿ ಅಲ್ಲೇ ಚಾಲು ಮಾಡಿದ್ರಾತ. ಆಗ್ಲವ ಒಂದು ಸೀರೆ ಉಟ್ಕೊಂಡ್ ಬರ್ತೇನೆ, ಏನು ಇವರು ಬರ್ತಾರ ನಾನು ಬರ್ತೇನೆ, ಹೋಗಿ ಬರ್ರ ನನ್ ತಗೋ. ನಾನು ಬರ್ತೇನೆ. ಮಠಕ್ಕೆ ಹೋಗಿ ಎಷ್ಟೋ ವರ್ಷ ಆದಂಗೆ ಆಗೈತಿ, ಯಾವಾಗ ನೋಡಿದ್ರು ಜಾತ್ರೆಗೆ ಹೋದ್ರು ನೀವು ಹೋಗ್ತೀರಿ, ಏನೇ ಇದ್ರು ನೀವು ಹೋಗಿರ್ತೀರಿ, ನಾ ಎಲ್ಲಿ ಹೋಗೇನಿ, ನಾನು ಬರ್ತೇನೆ, ಬಾಗಲ ಹಾಕಿ ಮನಿನ ಹೋಗಿ ಬರೋಣಂತೆ. ಅಮ್ಮ ನಾ ಬರಲ್ಲ, ನಾನು ಓದ್ಕೊಳ್ಳೋದೈತೆ, ನಾ ಮನ್ಯಾಗ ಇರ್ತೇನೆ, ಚಾವಿಗೆ ಬಿ ಹಾಕೋದು ಬೇಡ, ನೀವು ಹೋಗಿ ಬರ್ರಿ. ಹ್ಞೂ ಅದು ಚಲೋ ಆತ್ ಬಿಡು. ಎಂದು ನಾ ಸುಸಿಯಾಗಿ ಮನೆಗೆ ಬಂದಾಗಿಂದನೂ ಚಾವಿ ಗಿವಿ ಹಾಕಿ ಗೊತ್ತಿಲ್ಲ ಯವ್ವ ನಮ್ಮ ಮನೆಗೆ ನಾವು. ಹ್ಞೂ ಬೇಷಾತ್ ನೀನು ಇದ್ದಿದ್ದು, ನಾವು ಹೋಗಿ ಬರ್ತೇವೆ ತಗೋ ಹಂಗಾರೆ ಮೂರು ಮಂದಿ.
ಹಾಂ, ಹಂಗಾರೆ ಗಾಡಿ ಇಲ್ಲೇ ಇರಲಿ shantakka, ನಾವು ಹೋಗಿ ಪಟ್ನ ತಯಾರಾಗಿ ಇಲ್ಲೇ ಬರ್ತೇವೆ, ಇಲ್ಲಿಂದನೇ ಹೋಗ್ಬಿಡೋಣ. ಆತಾತು. ಏನಾತ್ವಾ? ನೀನು ನಿಮ್ಮ ಅವ್ರ ಮನೆಗೆ ಹೊಂಟಿಯಾ? ಹಾಂ, ಅದು ಅತ್ತಿಯರ, ಅದು ಸ್ವಲ್ಪ ಅವ್ರ ಮನೆಗೆ ಹೋಗಿ ಬರ್ಬೇಕಿತ್ತು ರೀ. ಅದಕ್ಕೆ ನೀವು ಹ್ಞೂ ಅಂದ್ರೆ ಹೋಕ್ಕೇನ್ರಿ, ಮತ್ತೆ ಇಲ್ಲಂದ್ರೆ ಈಗೇನು ಹೋಗುದಿಲ್ಲ ರೀ. ಏನಿಲ್ಲ, ಹೋಗಿ ಬಾ, ನಿಂಗೆ ಯಾರು ಬೇಡ ಅನ್ನೋದಿಲ್ಲ. ಆದ್ರೆ ನಿಮ್ಮವ್ರು ಹೇಳಿದ್ದೆಲ್ಲ ಏನು ತಲೆ ಹಾಕೊಳಕ್ಕೆ ಹೋಗ್ಬೇಡ. ಏನ ನಿನಗೆ ಯಾವ್ದು ಸರಿ ತಪ್ಪು ತಿಳಿತೈತಿ ನೋಡು, ಹಂಗೆ ಇದ್ದು ಜೀವನ ಮಾಡ್ಕೊಂಡು ಹೋಗುವ. ಏನ? ಹ್ಞೂ ಹ್ಞೂ ರೀ ಅತ್ತಿಯರ. ಹ್ಞೂ ಆಯ್ತು ವಾ.
ಅವು ಹೋದ್ಲನ? ಬಾರ, ಬಿಟ್ಟು ಬರ್ತೇನೆ ಪಟ್ನ. ಬಿಟ್ಟು ಬಂದು ನಾನು ಮತ್ತೆ ಬೇರೆ ಕೆಲಸದವು, ನಾನು ಮುಂದೆ ಹೋಗ್ಬೇಕು.
ನೋಡ್ರಿ, ಬಿಟ್ಟು ಬರ್ರಿ. ಅರಿ ಅಂದಂಗೆ ಏನೋ ಹೇಳಕತ್ತಿದ್ದೆ, ಸಂಜೆಗೆ ಎಲ್ಲ ಕೆಲಸ ಮುಗಿಸಿ ಬರೋ ಹೊತ್ನ್ಯಾಗ ನಾನು ಕರ್ಕೊಂಡೆ ಬಂದ್ಬಿಡ್ರಿ, ನಾನೇನು ಅಲ್ಲಿ ಇರಲ್ಲ. ಅದಕ್ಕೆ ಕರ್ಕೊಂಡೆ ಬಂದ್ಬಿಡ್ರಿ, ಬಸ್ಸಿಗೆಲ್ಲ ಎಲ್ಲಿ ಬರಕ್ಕೆ ಹೋಗ್ಲಿ. ಏನು ಅಡುಗೆ ಎಲ್ಲ ಮಾಡಿಟ್ಟೇನೆ ಅತ್ತಿಯರಿಗೆ?
ಮಾಡಿಟ್ಟಿಯಾ? ಹಂಗಾರ ಸರಿ. ಹ್ಞೂ, ಕರ್ಕೊಂಬರ್ತೇನೆ ತಗೋ. ನಿಮ್ಮ ಅಣ್ಣಗ ಒಂದು ಸ್ವಲ್ಪ ಬುದ್ಧಿ ಹೇಳು, ಯಾವ್ದು ಸರಿ ಯಾವ್ದು ತಪ್ಪು ತಿಳ್ಕೊಳಕ ಕಲಿ ಅಂತ ಹೇಳು. ಏನ ಚಲೋ ಹುಡುಗಿ ಅದಾಳ, ಈ ರೀತಿ ಮಾಡ್ಕೊಂಡು ನಿಂದ್ರಬೇಡ, ಹೆಂಡತಿ ಮಕ್ಕಳ ಜೊತೆ ಚಂದ ಜೀವನ ಮಾಡು ಅಂತ ಹೇಳು, ಆಯ್ತಾ?
ಹ್ಞೂ ಆಯ್ತು ರೀ, ಹೇಳ್ತೀನಿ.